ಹಿರಿಯರೊಂದು ಮಾತನ್ನ ಹೇಳ್ತಾರೆ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ ಅಂತ. ನಿನ್ನನ್ನು ಕಂಡ್ರೆ ಆಗದೇ ಇರೋರು ಈ ಪ್ರಪಂಚದಲ್ಲಿ ತುಂಬ ಜನ ಇದ್ದಾರೆ. ಈ ಜಗತ್ತಲ್ಲಿ ಯಾರನ್ನೂ ಸಹ ಕೀಳಾಗಿ ಕಾಣಬಾರ್ದು. ಯಾಕಂದರೆ ಕುಡಿಯಲು ಯೋಗ್ಯವಲ್ಲದ ನೀರು ಸಹ ಬೆಂಕಿಯನ್ನು ಆರಿಸುತ್ತೆ. ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಆಡ್ಕೊಳ್ಳೋ ಜನರೇ, ಅಂದರೆ ಬೊಗಳುವ ನಾಯಿಗಳೇ ನಾಳೆ ತಲೆ ಕೆಳಗೆ ಮಾಡಬೇಕು. ಆ ತರಹ ಮಾಡೋ ಕೆಪಾಸಿಟಿ ನಿನ್ನಲ್ಲಿದೆ. ಒಂದು ಹೂವು ಮತ್ತೊಂದು ಹೂವಿನೊಂದಿಗೆ ಯಾವತ್ತೂ ಸ್ಪರ್ಧೆಗಿಳಿಯಲ್ಲ, ಸುಂದರವಾಗಿ ಅರಳುವುದಷ್ಟೇ ಅವುಗಳ ಕೆಲಸ. ಹಾಗೆ ನೀನು ಕೂಡ ನಿನ್ನ ಬಗ್ಗೆ ಬೊಗಳುವವ್ರ ಕಡೆಗೆ ತಲೆ ಕೆಡಿಸ್ಕೊಳ್ಳದೆ ನಿನ್ನ ಗುರಿಯ ಕಡೆಗೆ ಗಮನ ಹರಿಸು. ಜನ ನಿನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ ಅವರ ಟೈಮ್ ಕೂಡ ಬರುತ್ತೆ. ಸುನಾಮಿ ಬಂದಾಗ ಕೊಚ್ಚಿ ಹೋದ ಇರುವೆಗಳನ್ನು ಮೀನುಗಳು ತಿನ್ನತ್ತೆ. ಅದೇ ರೀತಿ ನೀರು ಬತ್ತಿ ಹೋದಾಗ ಸತ್ತು ಬಿದ್ದ ಮೀನುಗಳನ್ನು ಇರುವೆಗಳು ತಿನ್ನತ್ತೆ. ಅವಕಾಶ ಎಲ್ರಿಗೂ ಸಿಗುತ್ತೆ, ಸಮಯಕ್ಕಾಗಿ ನಾವು ಕಾಯಬೇಕಷ್ಟೆ. ಈ ಪ್ರಪಂಚದಲ್ಲಿ ಒತ್ತಡವಿಲ್ಲದ ಉದ್ಯೋಗ ಇಲ್ಲ, ನಷ್ಟವೇ ಇಲ್ಲದ ವ್ಯಾಪಾರ ಇಲ್ಲ, ಕಷ್ಟ ಇಲ್ಲದ ವ್ಯವಸಾಯ ಇಲ್ಲ, ನೋವೇ ಇಲ್ಲದ ಸಂಸಾರ ಇಲ್ಲ. ಸಮಸ್ಯೆಗಳು, ಕಷ್ಟಗಳು, ನೋವುಗಳೇ ಇಲ್ಲದ ಮನುಷ್ಯ ಈ ಭೂಮಿ ಮೇಲೇನೇ ಇಲ್ಲ. ಇಲ್ಲಿ ಯಾರಿಗಿಲ್ಲ ಸಂಕಷ್ಟ, ಯಾರಿಗಿಲ್ಲ ವೇದನೆ, ಯಾರಿಗಿಲ್ಲ ದುಃಖ, ಯಾರಿಗಿಲ್ಲ ಸಾವು. ಇವೆಲ್ಲ ಇದ್ರೇನೆ ಜೀವನದಲ್ಲಿ ನೀನು ಗೆಲುವಿನ ರುಚಿ ಕಾಣೋದು. ಅನೇಕ ಸಾಧಕರು ನೋವಿಲ್ಲದೆ ಗೆಲುವನ್ನು ಕಂಡಿಲ್ಲ. ಹಾಗೊಂದು ವೇಳೆ ಕಂಡ್ರೆ ಆ ಗೆಲುವು ಬಹಳ ದಿನ ಉಳಿಯೋದೇ ಇಲ್ಲ. My dear friend, ಎಷ್ಟು ದಿನ ಅಂತ ಸೋಲ್ತಾನೆ ಇರ್ತೀಯ, ಸೋತು ಸೋತು ಸುಣ್ಣವಾಗ್ತಾನೆ ಇರ್ತೀಯ. ಸೋಲ್ಬೇಡ, ಏನೇ ಆಗಲಿ ಸೋಲ್ಬೇಡ. ಎಷ್ಟೇ ನೋವಾಗಲಿ, ಎಷ್ಟೇ ಕಷ್ಟ ಬರಲಿ, ನೀನು ಮಾತ್ರ ಸೋಲೊಪ್ಕೋಬೇಡ. ಬಿದ್ದೆ ಅಂತ ಅಲ್ಲಿಗೆ ಸೋಲೊಪ್ಕೊಂಡು ಕೂತ್ರೆ ನಿನ್ನನ್ನು ನಾಯಿ ಕೂಡ ಮೂಸಲ್ಲ. ನಿನ್ನ ಜೀವನದಲ್ಲಿ ಸಮಸ್ಯೆಗಳು ಬರಲಿ, ಅವಮಾನ ಆಗಲಿ, ಮನಸ್ಸಿಗೆ ನೋವಾಗಲಿ, ನಂಬಿಕೆಗಳೇ ಕಳೆದು ಹೋಗಲಿ, ಆದರೆ ಯಾವತ್ತೂ ನೀನು ಜೀವನದಲ್ಲಿ ಸೋತೆ ಅಂತ ಒಪ್ಕೋಬೇಡ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಿನ್ನ ಕನಸುಗಳನ್ನು ಕೊಲ್ಲಬೇಡ. ನಿನ್ನ ಕನಸುಗಳ ಜೊತೆ ನೀನು ಓಡಬೇಕು. ತಡ ಆದರೂ ಪರವಾಗಿಲ್ಲ, ಜೀವನದಲ್ಲಿ ಎಂತಹ ಸಾಧನೆ ಮಾಡಿ ತೋರಿಸು ಅಂದರೆ ನೀನು ಮಾಡಿರುವಂತಹ ಸಾಧನೆಗೆ ಜನ ಗೂಗಲ್ನಲ್ಲಿ ನಿನ್ನ ಅಡ್ರೆಸ್ ಹುಡುಕಬೇಕು. ಬೆವರು ಸುರಿಸಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬಂದವನು ಎಂದಿಗೂ ಜೀವನದಲ್ಲಿ ಸೋಲೋದಿಲ್ಲ. ಒಂದು ವೇಳೆ ಸೋತರೂ ಅದೃಷ್ಟ ಕೈಕೊಟ್ಟು ಸೋತಿರ್ತಾನೆ ಹೊರತು ಅವನ ಸತತ ಪ್ರಯತ್ನದಿಂದಲ್ಲ. ಅವಮಾನಗಳು ಕೆಲವರಿಗೆ ಸಾವಿನ ಕಡೆಗೆ ದಾರಿ ತೋರಿಸಿದ್ರೆ ನಿನಗೆ ಸಾಧಿಸಲು ದಾರಿ ತೋರಿಸುತ್ತೆ. ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೊ. ಅಪ್ಪ ಹಾಕಿದ ಆಲದ ಮರ ಅಂತ ಅದಕ್ಕೆ ನೇಣು ಬಿಗಿದುಕೊಂಡು ಸಾಯಕ್ಕಾಗತ್ತಾ? ಹಾಗೆ ಅಪ್ಪ ಅಮ್ಮನ ದುಡ್ಡಲ್ಲಿ ಎಷ್ಟು ದಿನ ಅಂತ ಕೂತು ತಿಂತೀಯ? ಕೂತು ತಿನ್ನೋನಿಗೆ ಎಷ್ಟು ಕೊಟ್ಟರು ಸಾಲದು ಗೆಳೆಯ. ನೀನು ಹುಟ್ಟಿದ್ದು ಸಾಯೋದಕ್ಕಲ್ಲ, ಸಾಧನೆ ಮಾಡಿ ತೋರಿಸೋದಕ್ಕೆ. ಸಾಧನೆ ಅನ್ನೋದು ನಿನಗೆ ಅಷ್ಟೊಂದು ಸುಲಭವಾಗಿ ಸಿಗಲ್ಲ. ಒಂದು ಸಲ ಸಿಕ್ಕ ಮೇಲೆ ನಿನ್ನನ್ನು ಅದು ಎಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತೆ ಅಂದರೆ ನನ್ನ ಜೀವನವೇ ಸಾರ್ಥಕ ಅಂತ ನಿನಗನ್ನಿಸುತ್ತೆ.